ಬೆಳಿಗ್ಗೆ ಬೆಳಿಗ್ಗೆ ನಾನು ಇಲ್ಲಿ ಬೆಡ್ ಮೇಲೆ ಬಿದ್ಕೊಂಡಿದ್ದೀನಿ, ಯಾಕಂದರೆ ಇದು ನಂದು ಡೈಲಿ ರೂಟೀನ್. ಓಕೆ, ಇವತ್ತು ಸೋನಿ ಅವರದ್ದು ಬಿರಿಯಾನಿ ಆಗ್ತಾ ಉಂಟು, ಬ್ಯಾಂಗ್ಳೂರ್ ಬಿರಿಯಾನಿ. ಹಾಗೆ ಅವರಿಗೆ ಕೊಟ್ಟಿದ್ದೀವಿ ಡ್ಯೂಟಿ. ಚೆನ್ನಾಗಿದೆ.
Venkatesh part 1, Venkatesh part 2.
ಯೂಟ್ಯೂಬರ್ಸಿಗೆಲ್ಲ ಫಿಸಿಕಲಿ ಕಷ್ಟ ಇರಲ್ಲ, ಆದರೆ ಮೆಂಟಲಿ ಫುಲ್ ಟಾರ್ಚರ್ ಆಗುತ್ತೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಹೇಗಿದ್ದಾರೆ ಎಲ್ಲರೂ? ಓಕೆ, ಬೆಳಿಗ್ಗೆಯಿಂದ ಇವತ್ತು ವ್ಲಾಗ್ ಆಗ್ತಾ ಉಂಟು. ನಮ್ಮ ಜೊತೆ ಇದ್ದಾರೆ, ಎಲ್ಲಿದ್ದಾನೆ ಕುಳ್ಳ? ಬಾರ ಇಲ್ಲಿ. ಹಾಂ, ಇವನು ಫಿಶ್ ತಿನ್ನೋದಿಲ್ಲ ಅಂತೆ. ಎಂತ ತಿಂತೀಯ ಮತ್ತೆ?
ನಾನು ಫಿಶ್ ಫ್ರೈದು ಮಸಾಲ ಮಾತ್ರ ತಿನ್ನು.
ಮತ್ತೆ ಮತ್ತೆ ಎಂತ ತಿಂತ ಹೇಳಿದ್ದು ನೀನು ನನಗೆ? ಶೀಲ ತಿಂತಿ ಅಂತ ಹೇಳಿಲ್ವಾ?
ಎಲ್ಲಿದೆ?
ಹಾಂ ಹೇಳು, ಎಂತ ತಿಂತ ಹೇಳಿದ್ದು?
ಶೀಲ ಮೀನು.
ಹಾಂ, ಶೀಲ ತಿಂತಾನಂತೆ ಅವನು.
ಶೀಲ ಮೀನಂತ ಹೇಳಿಲ್ಲ ಈಗ.
ಶೀಲ ತಿಂತಾನಂತೆ ಅವನು.
ಇಲ್ಲ.
ಮತ್ತೆ ಕೂತ್ಕೋ, ಬ್ರೇಕ್ಫಾಸ್ಟ್ ಮಾಡು.
ನಂದಾಯ್ತು.
ಆಯಿತಾ? ಓಕೆ, ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡುದು. ಅಮ್ಮ ಚಪಾತಿ ಮಾಡಿದ್ದಾರೆ, ಮಾಮು ಕೂಡ ಇದ್ದಾರೆ ನಮ್ಮ ಜೊತೆ. ಮತ್ತು ಸೋನಿಯವರು ಇದಕ್ಕೆ ಹೋಗ್ತಾ ಇದ್ದಾರೆ, ಇಲ್ಲಿ ಪೂಜೆಗೆ. ಇಲ್ಲಿ ನಮ್ಮ ಇದರಲ್ಲಿ ಪೂಜೆ ಉಂಟು ವಡಾರದಲ್ಲಿ, ಅಲ್ಲಿ ಹೋಗ್ತಾ ಇದ್ದಾರೆ. ಹಾಗೂ ಇನ್ನು ಯಾರಿದ್ದಾರೆ ಮಕ್ಕಳು ನೋಡಿ, ಇವನ್ ನೋಡಿ ಕಳ್ಳ, ಈಗ ಬ್ರಷ್ ಮಾಡ್ತಾ ಇದ್ದಾನೆ.
10 ಗಂಟೆಗೆ.
10 ಗಂಟೆಗೆ ಎದ್ದ. ನಾನು ಕೂಡ ಏಳುವಾಗ ಇವತ್ತು ತುಂಬ ಲೇಟ್ ಆಗಿದೆ. ನಿನ್ನೆ ನೈಟ್ ಫುಲ್ಲು ಎಲರ್ಜಿ ನನಗೆ, ನಿದ್ದೆನೇ ಬರ್ತಾ ಇರಲಿಲ್ಲ. ಹಾಗೆ ಇವತ್ತು ಕೂಡ ಏಳುವಾಗ ತುಂಬ ಲೇಟ್ ಆಗಿದೆ.
ಎಂತ ತಂದ್ರು? ಮೀನು ಮೀನು ಮುರು ಮೀನು.
ಮೊಂಡೆ.
ಮೀನು ಮೀನು.
ಬಂಗಡೆ ಮಾರೆ.
ಬಂಗಡೆ.
ಯಾವುದು ಮೀನು?
ಬಂಗಡೆ ಮೀನು.
ಮಾಮು.
ಪಾಂಪ್ಲೆಟ್ ಇರ್ಲಿಲ್ವಾ?
ಯಾವ್ದು ಮೀನಿಲ್ಲ, ಬಂಗಡೆ ಇರುದು, ಮತ್ತೆ ತರು ಬೂತಾಯಿ, ಚಿಕ್ಕ ಬೂತಾಯಿ, ಮತ್ತೆ ಇದು ಕಲ್ಲೂರು, ಅದೇ ಮುರೆ ಮೀನು. ಅದ್ರಲ್ಲಿ ಏನ್ ತರಬೇಕು ನಾನು? ಬಂಗಡೆ ಮಾತ್ರ.
ಬಂಗಡೆ ಚಪ್ಪೆ ಇರುತ್ತೆ, ಬಂಗಡೆ
ಇಲ್ಲ, ರುಚಿ ಉಂಟಂತ ಹೇಳಿದ್ರು ಅವರು.
ತಿನ್ಲಿಕ್ಕೆ ಆಸೆ ಇರಲ್ಲ. ಮಾಮು ಪಾಪ ಪಾಂಪ್ಲೆಟ್ ಮೀನು ತರ್ತಾರಂತ ಹೇಳ್ತಾ ಇದ್ರು.
ಪಾಂಪ್ಲೆಟ್ ಇದ್ರೆ ಅಲ್ಲ ತರುದು ಇಲ್ಲಿ.
ತರು ಮೀನು.
ಅದಿನ್ನು ಮಂಗಳೂರಿಗೆ ಹೋಗ್ಬೇಕು, ಅಲ್ಲಿ ಕಲ್ಲಾಪತ್ರ ಹೋದ್ರೆ ಸಿಗ್ಬೋದು, ಅಲ್ಲಿ ಸಿಗುತ್ತೆ.
ಓಕೆ, ಮಧ್ಯಾಹ್ನಕ್ಕೆ ಸ್ವಲ್ಪ ಬಂಗಡೆ ಮಸಾಲ ಮಾಡ್ತಾ ಇದ್ದೀನಿ, ಮತ್ತು ಸಂಜೆಗೆ ಇದು ಫ್ರೈ. ಹಾಗೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗುತ್ತಲ್ವ. ಅಂದರೆ ಒಂದೇ ಫ್ರೈ ಮಾಡಿದರೆ ಮಧ್ಯಾಹ್ನ ಸಂಜೆ ಇಲ್ಲಿ ಹೋಗುದಿಲ್ಲ ಎಲ್ಲರಿಗೆ ಒಳಗೆ.
ನಂಗೆ ಹೋಗ್ತದೆ.
ಹೌದಾ?
ಹ್ಞೂ.
ಮಸಾಲ ಮತ್ತೆ ಹಾಕ್ತೀನಿ ಆಯ್ತಾ ಬಂಗಡೆಗೆ. ಅದು ಏನಾಗುತ್ತೆ ಅಂದರೆ ಚಪ್ಪೆ ಆಗುತ್ತೆ ಅಂದರೆ ಸಂಜೆ ಆಗುವಾಗ.
ಆಯ್ತಪ್ಪ, ಆಯ್ತು. ನಾಳೆ ಬೇಕಾದ್ರೆ ಕೂಡ ಹಾಕ್ಬೋದು, ಪರವಾಗಿಲ್ಲ
ಆಯ್ತು ಆಯ್ತು ಆಯ್ತು.
ಹೌದಾ?
ಅಲ್ವಾ ರಾಯ್?
ಹ್ಞೂ, ಇರಲಿ ಅಮ್ಮ, ಅದೇನಾಗೋದಿಲ್ಲ.
ಸುಮ್ಮನೆ ಇರಿ ನೀವು, ನಿಮಗೆ ಎಂತ ಗೊತ್ತು. ಬೋಂದಾಗಳು, ಎರಡು ಬೋಂದಾಗಳು,
ನೀನು ಬೋಂದ.
ತಂದೆ ಮಗ. ಲಿಂಬೆ ಜ್ಯೂಸ್, ಲಿಂಬೆ ಜ್ಯೂಸ್ ಕುಡೀರಿ.
ಲಿಂಬೆ ಲಿಂಬೆ ಜ್ಯೂಸ್, ಲಿಂಬೆ ಜ್ಯೂಸ್, ಲಿಂಬೆ ಜ್ಯೂಸ್,
10 10.
ಮೆಲ್ಲ ಮೆಲ್ಲ, ಅಲ್ಲಿ ಕಾವಲಿ ಉಂಟು.
ಕಾವಲಿಯಲ್ಲಿ ಜ್ಯೂಸ್.
ಓಕೆ, ಈಗ ಫ್ರೈ ಮಾಡೋಣ. ಫ್ರೈ ಮಾಡಿ ಒಂದು ಸೈಡ್ ಫ್ರೈ ಮಾಡ್ತೀನಿ, ಇನ್ನೊಂದು ಸೈಡ್ ಮಸಾಲ ರೆಡಿ ಮಾಡ್ತೀನಿ, ಆವಾಗ ಸರಿಯಾಗುತ್ತೆ.
ದೊಡ್ಡ ದೊಡ್ಡ ಬಂಗುಡೆ ಮೀನು ತಿಂತೀರಾ ಬನ್ನಿ ಈತು.
ಬರಲೋಯ್.
ಇತ್ತು ಬಾ, ಬಂಗಡೆ ಮೀನು ತಿನ್ನೋಣ.
ತಿನ್ನಲೋಯ್. ಪಜ್ಜುಬಾಯಿಗೆ ಇವತ್ತು ಪಾರ್ಟ್ನರ್ ಸಿಕ್ಕಿದ್ದಾರೆ ಎಲೆಕ್ಟ್ರಿಷಿಯನ್ ವರ್ಕ್ ಮಾಡಲಿಕ್ಕೆ.
ಸೀನಿಯರ್ ಸೀನಿಯರ್ ಅಲ್ಲ, ನಾನು ಆಗ ಅಸಿಸ್ಟೆಂಟ್.
ನೀನು ಬ್ಲಾಸ್ಟ್ ಮಾಡ್ತೀಯಲ್ಲ ಅದಕ್ಕೆ.
ಗೊತ್ತಾಗುತ್ತೆ ಯಾರು ಬ್ಲಾಸ್ಟ್ ಮಾಡುತ್ತಾರೆ.
ಅವನನ್ನು ತಗೊಳ್ಬೇಡಿ ಮಾಮ, ಅವನು ಬ್ಲಾಸ್ಟ್ ಮಾಡ್ತಾನೆ. ಎಲ್ಲ ಬ್ಲಾಸ್ಟ್ ಮಾಡೋದು ಅವನು.
ಎಂತ ಮಾಡುದು? ಎಂತ ಮಾಡುದು?
ಹೋಗು ಹೋಗು, ಕೆಲಸ ಮಾಡು ಹೋಗು. ಅಮ್ಮ ಬಾಂಗಡ ಮಾಡ್ತಿದ್ದಾರೆ.
ಬಾಂಗಡ ಬಾಂಗಡ ಮಸಾಲ. ಲೆವಿಗೆ ಲೆವಿಗೆ ಬಾಂಗಡ ಮಸಾಲ ಮಾಡ್ತಾ ಇದ್ದೇನೆ. ಅಪ್ಪ ಏನ್ ಮಾಡ್ತಾರೆ ನೋಡು.
ಲಾಂಬ.
ಹಾ, ಬಟರ್ ಮಿಲ್ಕ್.
ಬಟರ್ ಮಿಲ್ಕ್ ಅಲ್ಲ ಮಗ.
ಹಾ, ಇದು ಲಿಂಬೋ ಲೈಮ್ ಲೆಮನೇಡ್.
ಹಾ, ಲೈಮ್ Lime lime juice.
Lemonade. ಇದರಲ್ಲಿ ಯಾವ್ದು ದೊಡ್ಡದು ನಂಗೆ ಆಯ್ತಾ?
ಹಾ, ಆಯ್ತಾಯ್ತು.
ನಾಲ್ಕು ಉಂಟು, ಫಸ್ಟ್ ಒಂದು ದೊಡ್ಡದು ಅದು ನಂಗೆ.
ಇದು ದೊಡ್ಡದಿರೋದು.
ಮತ್ತೆ ಇದು ರಾಯ್ ವಿನು ಸ್ಯಾಮಿಗೆ.
ಹಾ.
ಸರಿ ಆಗ್ತದೆ.
ಸ್ರುಸ್ತ್.
ತಗೊಂಡ್ ಬನ್ನಿ, ಎರಡೇನಾ ಜ್ಯೂಸು?
ಎರಡು ಕ್ಯಾನ್ಸಲ್.
ನಾಲ್ಕೇನಾ ಜ್ಯೂಸ್?
ಇಟ್ಲಂದಿ ಗೊಬ್ಬರ ಈತಗೆ ಹೋಗಿದ್ದಾರೆ ಶಾತ ಮಗನಿಗೆ ಕಂಡು.
ಹೋಗು ಲವಿ, ಇದು ಕೊಡು. ಇದು ಮಾಮುಗೆ, ಇದು ಪಜ್ಜುಗೆ, ಇದು ನಿಮಗಿಬ್ಬರಿಗೆ.
ಹಾ. ಮಾಮಿಗೆ ಬಜ್ಜಿಗೆ.
ನಾನಿಲ್ಲೇ ಇದ್ದೇನೆ.
ಟ್ರೇ ಯಾರಿಗಿಟ್ಟಿದ್ದು ನಾನು?
ಬೇಕಂತ.
ಬಾ ಬಾ.
ನಿಂಗೆ ಸ್ಟೀಲ್ ಎಲ್ಲ.
ಏ ಆರಾಮ್ಸೆ.
ಸ್ವಲ್ಪ ಕೋಲ್ಡ್.
ಬ್ಲೂ ಗ್ರೇ.
ಅಳೆ ಮಾಮ.
ಮಂಬೋ ಲಿಂಬೋ. ಏ ಮುಸುಂಬಿ, ಲಿಂಬ ಕೊಡು.
ಒಂದು ನಿಮಿಷ.
ಈಗ ನೋಡಿ, ಟ್ರೈ ತೆಗ್ದಾಯ್ತು. ಈಗ ಟ್ರೈ ಅಲ್ಲಿ ಇಡು, ಇದು ಆಚೆ ಇಡು ಅಂತ. ಅದು ಟ್ರೈ ಸುಮ್ಮನೆ ತೆಗ್ದಿದ್ದಲ್ಲ. ಹಾ, ಓ ಅಮ್ಮ, ಟ್ರೈ ಯಾಕೆ ಸುಮ್ಮನೆ ತೆಗ್ದಿದ್ದೆ ನೀವು?
ನೀನು ಪೆಟ್ಟು ತಿನ್ಬೇಡ. ಈಗ ಟ್ರೇಯನ್ನು ಆ ಸೆಕೆಂಡ್ ಡ್ರಾದಲ್ಲಿ ಇಡಬೇಕು ಕರೆಕ್ಟಾಗಿ.
ಹಾ,
ಇದು
ಹಾ, ಇದು ಸರ್ಫಿಂಗ್ ಬೋರ್ಡ್ ಅಲ್ಲ.
ಅದು ತೆಗ್ದ್ರೆ ಇಲ್ಲದಿದ್ರೆ ನಾವು
ಕಟ್ಟಿಂಗ್. ಲೆವಿ ನೋಡಿ, ಲೆವಿಯನ್ನು ನೋಡಿದ್ದೀರಾ? ಲೆವಿ ಲೆವಿ ನೋಡಿ ಎಂತ ಮಾಡಿ ಬಂದಿದ್ದಾರೆ.
ಹೇರ್ ಕಟ್.
ಚಂದ ಕಾಣುದಿಲ್ಲ.
ಹೇರ್ ಕಟ್. ನಿಲ್ಲು, ಅಲ್ಲಿ ನಿಲ್ಲು. ಅ ಗಮೆತು ಕಸೀತ ಅ ಐ ಗಮೆತು ಕಸೀತ ಅ ಅ ಗಮೆತು ಕಸೀತ ಅ ಐ.
ಮಸಾಲ ನೋಡಿ ಒಳ್ಳೆ ರೆಡಿ ಆಗ್ತಾ ಉಂಟು. ಚೆನ್ನಾಗಿ ಇದನ್ನು ಸಾಫ್ಟ್ ಆಗುವವರೆಗೂ ನಾವು ಫ್ರೈ ಮಾಡಬೇಕು. ಸ್ವಲ್ಪ ಪೇಷನ್ಸಲ್ಲಿ. ಟೊಮೆಟೊ ಎಲ್ಲ ಇದಾಗಬೇಕು, ಇದರಲ್ಲಿ ಮ್ಯಾಶ್ ಆಗಬೇಕು. ಮಸಾಲ ಎಣ್ಣೆಯಲ್ಲಿ ಉಂಟು ನೋಡಿ, ಕುತ್ತು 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 ಅಂತ ಫ್ರೈ ಆಗಬೇಕು. ಆವಾಗ ಟೇಸ್ಟ್ ಬರೋದು. ಸ್ವಲ್ಪ ಹೊತ್ತು ನಿಲ್ಲೋಣ. ಮತ್ತು ಮೀನು ಫ್ರೈ ರೆಡಿಯಾಗಿದೆ, ಅದನ್ನು ಹಾಕಿದರೆ ಆಯಿತು. ಆವಾಗ ಮೀನು ಮಸಾಲ ರೆಡಿ. ಸ್ವಲ್ಪ ನೀರು ಹಾಕಿದೆ, ಸಾಫ್ಟ್ ಆಯ್ತಲ್ಲ, ನೀರು ಹಾಕಿದೆ. ಯಾಕಂದರೆ ಮೀನಿಗೆ ಕೂಡ ಮಸಾಲೆ ಎಳಿಬೇಕಲ್ವ, ಹಾಗಾಗಿ.
ಈಗ ಹೇಳಿದ್ದು ಅದು ಎಂತ ಚೆನ್ನಾಗಿ ಫ್ರೈ ಆಗಬೇಕು, ಪೇಷನ್ಸ್ ಇರಬೇಕು, ಇದಾಗಬೇಕು ಇದಾಗಬೇಕು.
ಅದು ಹಾಗೆ ಹೋಗಿ ಬಂದಾಯ್ತು ನೀನು. ತೋರ್ಸ
ಹೋಗುವಾಗ ಸೀದಾ ನೀರು ಹಾಕಿದ್ರು.
ತೋರ್ಸ. ಇವಾಗ ಮೀನನ್ನು ಇಡೋಣ ಒಂದೊಂದಾಗಿ.
Venkatesh part 1, Venkatesh part 2.
Venkatesh ಹಾಗೂ ಇನ್ನೊಂದೆಂತ ಹೆಸರು?
ಗಣೇಶ, ಕೃಷ್ಣ.
ಹಾಂ.
ಕೃಷ್ಣ.
ಓಕೆ, ಮೀನು ಮಸಾಲ ರೆಡಿ ಆಯಿತು.
ಆಹಾ.
ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕೋಣ. ಗ್ಯಾಸನ್ನು ಆಫ್ ಮಾಡೋಣ. ಊಟ ರೆಡಿ.
ಬನ್ನಿ, ಊಟ ಮಾಡುವ. ರಾತ್ರಿ 1 ಗಂಟೆ.
1 ಗಂಟೆ ಅಲ್ಲ, ಮಧ್ಯಾಹ್ನ 1:30 ಗಂಟೆ.
ಓ ಸರ್, ಮಧ್ಯಾಹ್ನ 1:30 ಗಂಟೆ.
ಆಯಿತು, ಬನ್ನಿ ಊಟಕ್ಕೆ ಎಲ್ಲರೂ.
ಬರುದಿಲ್ಲ ಅಂತೆ, ಬರುದಿಲ್ಲಂತೆ. ಯಬ್ಬೋ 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 ಯಬ್ಬೋ. ಓ, ನನಗೆ
ಇದು ಇದು ಈತುಗೆ ಈತು ಈತು
ಓ
ಈತನ್ ಫ್ಯಾಮಿಲಿ ಸಮೋಸ.
ಏ ಈತು ಬಾರ.
ಬರುದಿಲ್ಲವಾ? ಇದು ನೋಡಿ, ಡೈನೋಸರ್ ಇದು ಮೊಟ್ಟೆ, ಪಜ್ಜಿಬೈದು ಮೊಟ್ಟೆ,
ಅಯ್ಯೋ, ಇದು ಗೋಲ್ಡನ್ ಎಗ್.
ಪ್ರವೇಶಿತ ನಿಗಳಿಗೆ
ಪಜ್ಜಿಬೈದು ಹೊಟ್ಟೆದು ಮೊಟ್ಟೆ.
ಬಾರ ಬಜ್ಜು.
ಊಟ ಮಾಡಿ.
ಊಟ ಮಾಡ್ತೀವಿ.
ಮಿಸ್ಟರ್ ಮಿಸಸ್ madhyama Kutumbha,
ಮಿಸ್ಸಸ್ ಮಿಸ್ಸಸ್
ನನ್ನ ಮಿಸ್ಟರ್ ಇಲ್ಲಿದ್ದಾರೆ, ನನ್ನ ಮಿಸ್ಟರ್
ಮಿಡಸೋಸ್ ಮಿಸ್ಟರ್ madhyama Kutumbha,
ಪಡ್ಜಸ್ ಬಾ. ಕೋಚನ್ ಫ್ಯಾಮಿಲಿ.
madhyama Kutumbhada ಹೋಮ್ ಬಾಯ್.
ರಾಯ್. ಸುಮ್ಮನೆ ಮತ್ತೆ ಅದನ್ನೇ ಹೇಳ್ತಾರೆ, ಸುಮ್ಮನೆ
ಕಮೆಂಟಲ್ಲಿ ಹೇಳಿದ್ದು, ನಾನು ಹೇಳಿದ್ದ.
ಅದು
ಆಯ್ತಲ್ಲ ಮಾಮು ಬನ್ನಿ.
ಮತ್ತೆ madhyama Kutumbhada ವಂಶ
ವಂಶ
ವಂಶ, ಪ್ಯೂರ್ ಬ್ಲಡ್.
ಹಾಗೂ ಬಂಗಡೆಕಾಯಿ. ಹೀಗೆ ಒಳ್ಳೆ ಉಂಟಾ, ಹೀಗೆ ಒಳ್ಳೆ ಉಂಟಾ?
ಹೀಗೇನೆ ಒಳ್ಳೇದುಂಟು, ಹೇಗಿದ್ರು ಒಳ್ಳೇದೆ.
ಹೀಗೆ ನಾನು ಕಪ್ಪು ಕಾಣ್ತಾ ಇದ್ದೀನಿ, ಹೀಗೆ ನಾನು ಬೆಳ್ಳಗೆ ಕಾಣ್ತಾ ಇದ್ದೀನಿ.
ಹೌದಾ? ಹಾಗಾದ್ರೆ ಎಲ್ಲಿ
ಅಮ್ಮ ಹೀಗೆ ಕೂಡ ಬೆಳ್ಳಗೆ ಕಾಣ್ತಾ ಇದ್ದಾರೆ, ಹೀಗೆ ಕೂಡ ಬೆಳ್ಳಗೆ ಕಾಣ್ತಾ ಇದ್ದಾರೆ.
ಏನು ಗೊತ್ತುಂಟಾ, ಈಗ ನಾವು ಹೊರಗಡೆ ಒಂದು ರೌಂಡ್ ಹೋಗಿ ಬರೋಣ ಅಂತೇಳಿ ಆವಾಗದಿಂದ ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಫುಲ್ಲು ಆಟ ಆಡಿತ್ತು. ಬಿಸ್ನೆಸ್ ಗೇಮ್ ನಮ್ಮದೊಂದು ಉಂಟಲ್ಲ, ಅದೊಂದು ಎಲ್ರಿಗೂ ಇಷ್ಟ.
ಬಿಸ್ನೆಸ್.
ಹಾಗೆ ಅದರ ಐಡಿಯಲ್ಲೇ ನುಗ್ಗಿದ್ದು ನಾವು ಇಷ್ಟು ಹೊತ್ತು ತನಕ. ಮತ್ತೆ ಕುತ್ಕೊಂಡು ಕುತ್ಕೊಂಡು ಸಾಕಾಯ್ತು, ಸ್ವಲ್ಪ ಬೋರ್ ಆಯ್ತಲ್ಲ, ಒಂದು ರೌಂಡ್ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿ ಆ ಬಿಸ್ನೆಸ್ ಗೇಮ್ ಅರ್ಧದಲ್ಲಿ ಹಾಗೆ ಇಟ್ಟಿದ್ದೀವಿ. ಅಂದರೆ ಅದನ್ನು ಕಂಟಿನ್ಯೂ ಮಾಡ್ಲಿಕ್ಕೆ ಉಂಟು ನಮಗೆ, ಬಿಡೋದಿಲ್ಲ ಅದು.
ಅದು ಹಣ ಜಾಸ್ತಿ ಉಂಟಲ್ಲ,
ಅದು ಇದು ಎಂಡೇ ಆಗದ ಗೇಮ್, ಅದು ತುಂಬ ಚೆನ್ನಾಗಿರುತ್ತೆ.
ನೀವು ಕೂಡ ಆಡಿ ಮನೆಯಲ್ಲಿ.
ಹಾಗೆ ಹಾಗೆ ಇವಾಗ ಮೇಲೆ ಒಂದು ರೌಂಡ್ ಹೀಗೆ ಎಲ್ಲ ಕಡೆ ಹೋಗಿ ಬರೋಣ ಅಂತ ಹೇಳಿ ಹೊರಟಿದ್ದೀವಿ. ಮತ್ತೆ ಹೋಗಿ ಬರೋದಲ್ಲ ಆಯಿತು. ಓಕೆ, ವಿನು
ಸೇಮೆ ಮಿನೇಜಸ್
ವೆಂಕಟೇಶ್ ಇಲ್ವಲ್ಲ?
ಇನ್ನು ಕೂಡ ಡ್ಯೂಟಿಯಿಂದ ಬರಲೇ ಇಲ್ಲ, ಕೆಲಸಕ್ಕೆ ಹೋಗಿದ್ದಾನೆ, ಇನ್ನೂ ಬರಲಿಲ್ಲ. ಎಷ್ಟೊತ್ತಾಗುತ್ತೆ ಅಂದೆ ವಿನು ಬರುವಾಗ?
ಕಲಸ
ಇನ್ನೂ ಲೇಟ್ ಆಗುತ್ತೆ, ಅವನು ಹೈವೇಲಿ ಬಿದ್ದಾನೆ.
ಲೇಟ್ ಆಗುತ್ತಾ? ಹಾಂ, ಓಕೆ.
1 hour 20 minutes.
ಕಲಸದಲ್ಲಿದ್ದಾನೆ ಅವನು.
ಕಳಸ ಎಂತ ಕೆಲಸ?
ಮಾಮುಗೆಲ್ಲ ವೇಟ್ ಮಾಡ್ತಾ ಇದ್ವಿ. ಎಲ್ಲಿ ಹೋದ್ರು ಮಾಮು ಎಲ್ಲ? ಕರಿ.
ಕರಿ.
ಹೊರಟ್ವಿ. ಅಮ್ಮ ಡ್ಯಾಡಿ ಎಲ್ಲ ಮನೆಯಲ್ಲೇ ಉಳಿದ್ರು, ಮತ್ತೆ ವೀನು ಕೂಡ ಬರಲಿಲ್ಲ. ನಾವು ಇಷ್ಟು ಜನ ಹೊರಟ್ವಿ. ಕುಳ್ಳೆ ಎಲ್ಲಿದ್ದಾನೆ?
ಹಿಂದೆ.
ಕುಳ್ಳೆ ಕುಳ್ಳನಿಗೆ ಹಿಂದೆ ಹಾಕಿದ್ದಾರೆ.
ಸೌಂಡ್ ಮಾತ್ರ ಬರುತ್ತೆ.
ಕುಳ್ಳನ ಸೌಂಡ್ ಬರ್ತಾ ಇಲ್ಲ ಇವತ್ತು.
ವೆಂಕಟೇಶ್.
ವೆಂಕಟೇಶಿಂದ ಹೋಗಿ ಈಗ ಈತನಾಗಿದ್ದಾನೆ ಅವನು. ಸ್ನಾನ ಮಾಡಿ ಬಂದಲ್ಲ. ಇಲ್ಲಿ ಎಂತ ಆಗಿದೆ ಹಾಕಿದ್ದಾರೆ. ಓಕೆ, ಮೇಲೆ ಹೋಗೋದು ಸ್ವಲ್ಪ ಲೇಟೇ ಆಯಿತು ನಾವು ಹೋಗ್ಲಿಕ್ಕೆ. ಸ್ವಲ್ಪ ಬೇಗ ಹೋಗಿದ್ರೆ ಇನ್ನೂ ಚಂದ ಕಾಣ್ತಾ ಇತ್ತು. ನಾವು ಅಲ್ಲಿ ನೋಡಿ ಜಾತ್ರೆ ಇದು ಕಾಣೋದು ಅಲ್ಲಿ ಅಲ್ಲಿ ರೋಡ್ ಹತ್ರ.
ಟ್ಯಾಂಕ್.
ಓಕೆ, ನೋಡಿ ಚಂದ ಕಾಣ್ತಾ ಉಂಟಲ್ಲ, ಫುಲ್ಲು ಲೈಟ್ ಹೋಗ್ತಿದೆ ಎಲ್ಲರದ್ದು. ಇಲ್ಲಿ ನಮ್ದು ಮನೆ ಸರಿ ಕಾಣುತ್ತೆ, ಇವಾಗ ಕಾಣ್ತಾ ಇಲ್ಲ.
ಆರೆಂಜ್ ಕಲರ್ ಉಂಟಲ್ಲ.
ಕಂಚೆ.
ಅದು ಆರೆಂಜ್ ಕಲರ್ ಲೈಟ್ಸ್.
ಅಳತೆ ಆಯ್ತಂತೆ.
ಅದು ಇದು
ಆರೆಂಜ್ ಲೈಟ್ಸ್. ಆರೆಂಜ್ ಲೈಟ್ಸ್ ಉಂಟಲ್ಲ, ಅದೇ ನಮ್ದು.
ಆಮೇಲೆ ಲೈಟ್ ಹಾಕಿದ್ದಾನೆ. ಇದು ನೋಡಿ ಎಷ್ಟು.
ಅದು ನೋಡಿ ಬೆಂಗಳೂರು ಅಲ್ಲಿ.
ನೋಡಿ ಅಲ್ಲಿ ಶೋಭಾ ಶೋಭಾ ಹಾಯ್ ಮಾಡ್ತಾ ಇದ್ದಾಳೆ.
ಅಷ್ಟೇ ದಿವಸನ.
ಹೌದು. ಓಕೆ, ಪ್ರೇ ಮಾಡಿ ಆಯಿತು. ಇವಾಗ ಒಂದು ರೌಂಡ್ ಓಡಾಡ್ತಾ ಇದ್ದು. ಒಳ್ಳೆ ಗಾಳಿ ಉಂಟು, ಖುಷಿಯಾಗುತ್ತೆ. ಚೆನ್ನಾಗಿದೆ ಗಾಳಿ. ಮೇಲೆ ಅಲ್ವಾ ಇದು?
ಗುಡ್ಡೆ ಗುಡ್ಡೆ.
ಗುಡ್ಡ ಗುಡ್ಡ ಅಲ್ವಾ, ಚೆನ್ನಾಗಿದೆ.
ನಾವು ಟೆರೆಸ್ ಹೋದ್ರೆ ಅಷ್ಟು ಗಾಳಿ ಬರುತ್ತೆ.
ಹಾಂ, ಅಲ್ಲಿ ಟೆರೆಸಲ್ಲೆಲ್ಲ ಇಲ್ಲಿ ಸ್ವಲ್ಪ ಗಾಳಿ ಚೆನ್ನಾಗಿರುತ್ತೆ.
ಗುಡ್ಡೆ ಅಲ್ಲ ಅದಕ್ಕೆ.
ಅವನ ಕೈ ತೆಗ್ದು ಹಿಂಗೆ.
ಅಡುಗೆ ಮಾಡ್ಲಿಕ್ಕೆ ಉಂಟು. ಅಡುಗೆ ಅಡುಗೆ ಅಡುಗೆ. ಓಕೆ, ಟೊಮೆಟೊ ಸಾರು ಮಾಡ್ತಾ ಇದ್ದೀನಿ, ಹಾಗೂ ಅದರೊಂದಿಗೆ ಚಿಕನ್ ತವಾ ಫ್ರೈ ಚೆನ್ನಾಗಾಗುತ್ತೆ. ಟೊಮೆಟೊ ಸಾರಿಗೆ ಇಲ್ಲಿ ನಾನು ಎಲ್ಲವನ್ನು ಯಾವುದೆಲ್ಲ ಇದು ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ, ಟೊಮೆಟೊ ಎಲ್ಲವನ್ನು ಇದರಲ್ಲಿ ಹಾಕಿ, ಕುಕ್ಕರಲ್ಲಿ ಹಾಕಿ ಸಿಟಿ ತೆಗೆದಿದ್ದೀನಿ. ಸಾಫ್ಟ್ ಆಗುತ್ತಲ್ವ. ಈಗ ಸಿಪ್ಪೆ ತೆಗೆದು ಸ್ವಲ್ಪ ಗ್ರೈಂಡ್ ಮಾಡಿ ಅದಕ್ಕೆ ಒಗ್ಗರಣೆ ಹಾಕೋದು ಮತ್ತು ಸ್ವಲ್ಪ ಪೆಪ್ಪರ್ ಪೌಡ್ರ್ ಅದೆಲ್ಲ ಹಾಕೋದು ಅಷ್ಟೇ, ಮುಗಿಯಿತು. ತುಂಬ ಚೆನ್ನಾಗಾಗುತ್ತೆ ರಸಮ್ ಒಂಥರ. ಈರುಳ್ಳಿ ಎಲ್ಲ ಹಾಕಿ ಇದು ಮಾಡಿ ಫ್ರೈ ಮಾಡಿ ಹಾಕ್ತೀನಿ. ಮತ್ತು ತವಾ ಫ್ರೈಗೆ ಮಸಾಲೆ ಎಲ್ಲ ಮಾಡಿ ಇಟ್ಟಿದ್ದೀನಿ ಫ್ರಿಜ್ಜಲ್ಲಿ. ಮತ್ತು ತವಾ ಫ್ರೈ ಮಾಡಿದ್ರೆ ಆಯಿತು ಅಷ್ಟೇ. ಓಕೆ, ಅದನ್ನು ಈಗ ಅಡುಗೆ ಮಾಡ್ತಾ ಇದ್ದೀನಿ. ಅಡುಗೆ ಆಗಿ ಊಟ ಮಾಡೋದಲ್ಲ. ಆಯ್ತಾ ನಿಮ್ಮದು ಸ್ನಾನ ಬಾಯ್?
ಇಲ್ಲ.
ಸ್ನಾನ ಎಲ್ಲ ಮಾಡಿ ಬನ್ನಿ. ಅಷ್ಟು ತನಕ ನಂದು ತಿಳಿಸಾರು ರೆಡಿ ಆಗುತ್ತೆ.
ನೀವು 5 ನಿಮಿಷದಲ್ಲಿ ಮಾಡ್ತೀರಲ್ಲ.
ನಂದಾಯ್ತು. ಎಂತ?
ರೆಸಿಪಿ.
ಅದು ಬೇಗ ಆಗುತ್ತೆ.
ಇಷ್ಟೊತ್ತೊಂದು ಸ್ವಲ್ಪ ಬಿಸಿ ಉಂಟದು.
ಅದು ಬೇಗ ಯಾಕೆ ಅಂದರೆ ನಿಮ್ಮ ಎಕ್ಸ್ಪೀರಿಯನ್ಸ್.
ಇವನ್ ನೋಡಿ, ಬಿಸಿ ಇಡೀ ದಿನ ಇದೇ ನೋಡ್ತಾ ಇರೋದು.
ಅವನವಾಗ ಮಿಯಾವ್ ಮಿಯಾವ್ ನೋಡ್ತಿದ್ದಲ್ಲ, ಹೇಗಿತ್ತು ಮಿಯಾವ್ ಮಿಯಾವ್? ಹಾಂ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ಎಂತ ಮಾಡ್ತಾ ಇದೀಯಾ? ನಮ್ಮ ಕೆಲರು ಬಂದಿದ್ದಾನೆ ನಿನ್ನೆ ನೈಟ್. ನಾವು ನಿನ್ನೆ ನೈಟ್ ತನಕ ಇರುವಾಗ ಎಷ್ಟು ಗಂಟೆಗೆ ಬಂದಿದ್ದೆ ನೀನು ಕ್ಲರು?
1 ಗಂಟೆ, 1 ಗಂಟೆ.
1 ಗಂಟೆಗೆ ಬಂದಿದ್ದಾನೆ.
1 o'clock.
1 ಗಂಟೆಗೆ ಬಂದು ಎಂತದ
ಇದು ಸ್ಟಾಪ್ ಮಾಡು,
ಅರೆ ಎಂತದ ಏನ ಮಾಡ್ತಾ ಇದ್ದ ಮಾರ್ರೆ, ಛೇ.
ಇದು ಪಾಸ್ ಮಾಡು. ಎಂತ ಮಾಡ್ತಾ ಇದ್ದ 1 ಗಂಟೆ?
ಏನೋ ಮಾಡ್ತಾ ಇದ್ದ ಒಂದು ಫ್ರಿಜ್ ಇಂದ ತೆಗೆದು ಏನದು?
ಬಿಸ್ನೆಸ್ಗೆ ಬಿಸ್ನೆಸ್ಗೆ ಮಾಡ್ತು ಬಿಸ್ನೆಸ್ಗೆ. ಫ್ರಿಜ್ಜಿಂದ ನೀರು ತೆಗ್ದಿದ್ದು. ಇದು ನೀರು ಹೀಗೆ ನೀರು ತೆಗೆದು ಹೀಗೆ ಕುಡ್ದಿದ್ದು.
ಅಷ್ಟೇನಾ? ಎಂತ ಅಣ್ಣ ಹೇಳ್ತಿದ್ದಾರೆ ಎಂತದ ಮಾಡ್ತಿದ್ಯಾ ಅಂತ ಹೇಳಿ? ಅಣ್ಣ ಹೇಳ್ತಿದ್ದಾರೆ ಎಂತದ
ಅದೇ ಇದು ನೀರು ಕುಡ್ದು ಮತ್ತೆ ಬಿಸ್ನೆಸ್ಗೆ ಮಾಡಿದ್ದು.
ಎಷ್ಟು 1-1.5 ಗಂಟೆ ತನಕ ಇದ್ದ, ಮತ್ತೆ ಮಲಗಿದ್ ನಾವು, ಲೇಟ್ ಆಯ್ತು ಅಂತ.
ನಾನು ಒಬ್ಬನೇ ಇರ್ಲಿಲ್ಲ, ಎಲ್ಲರಿದ್ರು.
ನಾವೆಲ್ಲರೂ ಇದ್ವಿ. ಓಕೆ, ಇವತ್ತು ಸೋನಿ ಅವರದ್ದು ಬಿರಿಯಾನಿ ಆಗ್ತಾ ಉಂಟು,
ಬುಕ್ರಾ.
ಬ್ಯಾಂಗ್ಳೂರ್ ಬಿರಿಯಾನಿ, ಬ್ಯಾಂಗ್ಳೂರ್ ಸ್ಟೈಲ್. ಹಾಗೆ ಅವರಿಗೆ ಕೊಟ್ಟಿದ್ದೀವಿ ಡ್ಯೂಟಿ. ನಾವೆಲ್ಲರೂ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದೀವಿ. ಈಗ ಯಾರು ಕಾಣ್ತಾ ಇಲ್ಲ, ಅಮ್ಮ ಬಿಟ್ಟು ಇಲ್ಲಿ ಅಮ್ಮ ಮಾತ್ರ ಇದ್ದಾರೆ. ಇಲ್ಲಿ ಇವತ್ತು ಎಷ್ಟು KG? 2 KG rice, 2.5 KG chicken, ಅದರದ್ದು ಬಿರಿಯಾನಿ ಆಗ್ತಾ ಉಂಟು. ಅದಕ್ಕೆ ನೀರುಳ್ಳಿ ಸುಲಿತಾ ಇದ್ದಾರೆ ಫಸ್ಟಿಗೆ. ಯಾರು
ನೀರುಳ್ಳಿ ಸುಲಿಯುವ ವಿಧಾನ. ಮೊದಲಿಗೆ ಕೈಯಲ್ಲಿ ಚಾಕು ತಗೊಳ್ಬೇಕು, ಆಮೇಲೆ ಟೊಮೆಟೊ ಈರುಳ್ಳಿಗೆ ಇಡಬೇಕು, ಮತ್ತೆ ಹೀಗೆ ಮಾಡಬೇಕು.
ಟೊಮೆಟೊ
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ತಗೊಂಡಿದ್ದಾರೆ. ಟೊಮೆಟೊ ಎಷ್ಟು ಬೇಕು? 12 ಟೊಮೆಟೊ. ಬೆಳಿಗ್ಗೆ ಬೆಳಿಗ್ಗೆ ನಾನು ಇಲ್ಲಿ ಬೆಡ್ ಮೇಲೆ ಬಿದ್ಕೊಂಡಿದ್ದೀನಿ, ಯಾಕಂದರೆ ಇದು ನಂದು ಡೈಲಿ ರೂಟೀನ್. ಬೆಳಿಗ್ಗೆ ಎದ್ದು ನಾನು ಸ್ವಲ್ಪ ಕೆಲಸ ಮಾಡಿ ಆಮೇಲೆ ಈ ಬೆಡ್ ಮೇಲೆ ಬಿದ್ಕೊಳ್ಳೋದು. ಹೀಗೆ ಬಿದ್ಕೊಂಡು ನಿಮಗೋಸ್ಕರ ವಿಡಿಯೋವನ್ನು ಹಾಕುವುದು, ಟೈಟಲನ್ನು ಯೋಚನೆ ಮಾಡೋದು, ತಮ್ನೇಲ್ ರೆಡಿ ಮಾಡೋದು, ಇದೇ ಕೆಲಸ ನಂದು ನೋಡಿ, ಇದೇ ಆಗ್ತಾ ಉಂಟು.
ಒಂದಿನದ ಈ ವಿಡಿಯೋ ಬರೋಕ್ಕಿಂತ ಮೊದಲಿನ ಇದು ಮಾಡ್ತಾ ಇದ್ದೀನಿ. ಮನೆ ತೋರಿಸಿ ತೋರಿಸಿ ಹೇಳ್ತಿದ್ರಿ ಅಲ್ವಾ, ಈ ಟೈಟಲಿಗೆ ಹಾಕ್ತಾ ಇದ್ದೀನಿ. ಕೆಲಸ ಏನು ಗೊತ್ತುಂಟಾ, ಇದೇ ಮೇಯ್ನ್ ನಮಗೆ. ವಿಡಿಯೋ ಮಾಡೋದು ದೊಡ್ಡ ಕೆಲಸ, ಕಂಟೆಂಟ್ ಸರಿಯಾಗಿರಬೇಕು. ನೆಕ್ಸ್ಟ್ ಅದಕ್ಕೆ ಬೇಕಾದ ತಮ್ನೇಲ್ ಹಾಗೂ ಟೈಟಲ್ ಯೋಚನೆ ಮಾಡೋದು. ಯಾಕಂದರೆ ಟೈಟಲಲ್ಲಿ ನಿಮಗೆ ಇಡೀ ಸ್ಟೋರಿ ಗೊತ್ತಾಗಬೇಕು, ಇವತ್ತಿನ ವಿಡಿಯೋದಲ್ಲಿ ಏನಿದೆ ಅಂತ ಹೇಳಿ, ಹಾಗೂ ಸ್ವಲ್ಪ ಕಿಕ್ ಕೂಡ ಬರಬೇಕಲ್ವ, ಅದು ಯೋಚನೆ ಮಾಡೋದು ದೊಡ್ಡ ಕೆಲಸ. ಹಾಗಾಗಿ ಯೂಟ್ಯೂಬರ್ಸಿಗೆಲ್ಲ ಫಿಸಿಕಲಿ ಕಷ್ಟ ಇರಲ್ಲ, ಆದರೆ ಮೆಂಟಲಿ ಫುಲ್ ಟಾರ್ಚರ್ ಆಗುತ್ತೆ. ಅದೇ ಮಾಡ್ತಾಯಿದ್ದೀನಿ. ಹಾಗೂ ಹೊರಗಡೆ ಇವತ್ತು ಬ್ರೇಕ್ಫಾಸ್ಟಿಗೆ ಅಮ್ಮ ಮಕ್ರೋನಿ ಮಾಡಿದ್ದಾರೆ. ಬ್ರೇಕ್ಫಾಸ್ಟ್ ಹಾಕಿ ಇವತ್ತು ನ್ಯೂ ಇಯರ್ ಇತ್ತು ಸೆಲೆಬ್ರೇಷನ್ ಮಾಡಬೇಕಂತೇಳಿ ಎಣಿಸಿದ್ದೀವಿ. ಅಂದರೆ ಸಂಜೆ ಮಾಸಿಗೆ ಕೂಡ ಹೋಗ್ಲಿಕ್ಕುಂಟು, ಹಾಗೂ ಅದರೊಂದಿಗೆ ಅಡುಗೆ ಕೂಡ ಹಾಕಬೇಕು. ಯಾಕಂದರೆ ಬಂದು ಮಾಸಿಂದ ಬಂದು ಅಡುಗೆ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅದರ ಮೊದಲು ಎಲ್ಲ ಸೆಟ್ ಆಗಬೇಕು, ಅದು ನೋಡಬೇಕು ಏನು ಮಾಡೋದಂತ ಹೇಳಿ. ಓಕೆ, ಇದು ಮೊನ್ನೆಲ್ಲ ಹೊರಗಡೆ ತೆಗೆದಿಟ್ಟಿದ್ದು, ಅದನ್ನೀಗ ಜೋಡಿಸಿ ಇಡ್ತಾ ಇದ್ದೀನಿ. ಇಲ್ಲದ್ರೆ ಸ್ವಲ್ಪ ಹೊತ್ತು ಹೊರಗಡೆ ಇದ್ದರೆ ಮತ್ತೆ ಒಂದೊಂದು ಕಾಣೆ ಆಗುತ್ತೆ, ಅಲ್ಲಲ್ಲಿ ಡಾಮ್ ಡೀಮ್ ಆಗಿ ಮತ್ತೆ ಒಳಗಡೆ ನಮಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ ಕೇಳುವಾಗ. ಇನ್ನು ಒಂದು ಎಲ್ಲಿ ಉಂಟಾ ಅಂತ ಹೇಳಿದ್ರೆ ಗೊತ್ತೇ ಇಲ್ಲ, ಚೂರು ಅವನಲ್ಲ.
ಬಾಯ್ತು ಬಿಡ್ತಾನೆ ಮಕ ತಗೊಂಡು ಫುಲ್ಲು ಪ್ರೇಮದ ಪಾಡ್ಕಂದ್ರಲ್ಲ ಅವನು ತಗೊಂಡು ನಂಗೊಂಡು.
ಮತ್ತೆ ಅದರದ್ದು ಒಂದು ಸಣ್ಣ ತುಂಡು ಕೂಡ ಸಿಗುದಿಲ್ಲ, ಅಷ್ಟು ಎಂತ ಹೇಳ್ತಾರೆ, ಅಷ್ಟು ಇದರಲ್ಲಿ ಕೆಲಸ ಮಾಡ್ತಾರೆ.
ನಾನಲ್ಲ,
CID ತಗೊಂಡು ಬರ್ಬೇಕಾಗತ್ತೆ ಮತ್ತೆ ನಾವು.
ನಾನವನಲ್ಲ.
ನಾನಲ್ಲ, ಸತ್ಯ ಹೇಳಿ ನಾನಾ?
ಅವನಲ್ಲ, ನೀವೇ ಯೋಚನೆ ಮಾಡಿ ಯಾರದು ಎಂತ ಹೇಳ್ತಾರೆ ಅದಕ್ಕೆ.
ನಾನಲ್ಲ. Super super super.
ಅವನೇ.
ಸೂಪರ್ ಹೇಳ್ತಾರೆ. ಮತ್ತೆ ಇನ್ನೊಂದು, ನೀನ್ ಎಂತ ಹೇಳ್ತಾ ಇರ್ತೀಯ ರಾಯ್ ನಿನ್ನ ವಿಡಿಯೋದಲ್ಲಿ ಯಾವಾಗ್ಲೂ?
ಯಾರಿಗೆ?
ಎಡ್ವರ್ಟ್ ರಾಜ.
ಹಾಂ, ಎಡ್ವರ್ಡ್ ರಾಜ.
ಎಡ್ವರ್ಡ್ ರಾಜ.
ಹಾಗೇನೆ ಗೊತ್ತಾಗ್ತದೆ. Super, #super.
Edward Raj ಅಷ್ಟೊಂದು ಚೆನ್ನಾಗಿ ಕೆಲಸ ಮಾಡ್ತಾರೆ. ಮತ್ತೆ ದೊಡ್ಡ ಪಾತ್ರೆಗೇನಾ?
ದೊಡ್ಡ ಪಾತ್ರೆ ಇಲ್ಲ, ಚಿಕ್ಕ ಪಾತ್ರೆ ಇದೆ.
ಗರಂ ಮಸಾಲ ರೆಡಿ ಆಗ್ತಾ ಉಂಟು, ಗರಂ ಮಸಾಲ ಪೌಡರ್. ಇವಾಗ ಏಲಕ್ಕಿ ಇಲ್ಲ ಅಲ್ಲ, ಇದರಲ್ಲಿ ಉಡುಕಿ ಹಾಕಿದ್ರಾ?
Very lucky.
ಹಾ, ಹಾಕಿದ್ದೀನಿ.
ಇನ್ನು ಇದಕ್ಕೆ ಇಲ್ಲ.
ಅಲ್ಲಿ ಇನ್ನೂ ಇತ್ತು ಎರಡೇನೋ.
ನಮ್ಮ ಮನೇಲಿ ಏಲಕ್ಕಿ ಖಾಲಿಯಾಗಿದೆ. ಉಂಟಾ ಅದರಲ್ಲಿ?
ಇದ್ರಲ್ಲ.
ಅದರಲ್ಲಿಯಾ?
ಈಗ ಬಿರಿಯಾನಿ ಯಾರು ಮಾಡ್ತಾರೆ?
ಬಿರಿಯಾನಿ ಸೋನಿ
ಆಹಾ, ಎಲ್ಲರಿಗೆ ಆನಂದ ಬರಬೇಕು.
ಈ ಜನುಮವೇ
ನೀನ್ ಮಾಡಿದ್ದ?
ಹ್ಮ್.
ದೊರಕಿದೆ ರುಚಿ ಸವಿಯಲು. ಈ ಜಗವಿದೆ ನವರಸಗಳ ಉಣಬಡಿಸಲು
ಇದು ಕಂಟೆಂಟ್ ಬೇಕು ನನಗೆ. ಯಾವುದು ಸ್ಟೈಲ್ ಬಿರಿಯಾನಿ ಆಂಟಿ?
ಇದೆ.
ಮಂಗಳೂರ, ಬೆಂಗಳೂರ, ಮೈಸೂರ, ಜೈಪುರ, ಹೈದರಾಬಾದಿಯ?
ಯಾವುದು? ಬ್ಯಾಂಗ್ಳೂರ್ ಸ್ಟೈಲ್ ಬಿರಿಯಾನಿ, ಸೋನಿ ಸ್ಟೈಲ್ ಬಿರಿಯಾನಿ.
ಮುಂಬೈದು ಬೇಕು, ಮುಂಬೈ.
ಇದು ಮೊಸರು ಕುಡಿಲಿಕ್ಕೆ ಅಂತ.
ಮೊಸರ ಮಜ್ಜಿಗೆ?
ಮಜ್ಜಿಗೆ.
ಮಜ್ಜಿಗೆಯಾ? ಹಾಂ, ಮಜ್ಜಿಗೆ. ಅದು ಎಂತ ಹೇಳುದು ಅಂತ ನನಗೆ ಸಹ ಗೊತ್ತಿಲ್ಲ. ಮಜ್ಜಿಗೆ ಮಾಡಿದ್ದು.
ಮಜ್ಜಿಗೆ ನೀರು.
ಹಾಂ, ಕುಡಿಲಿಕ್ಕೆ ಒಳ್ಳೆ ಆಗ್ತದೆ, ತಂಪು.
ಮಜ್ಜಿಗೆ ನೀರಲ್ಲ, ಮಜ್ಜಿಗೆ ಹಾಲು ಸಾರಿ.
ಮಧ್ಯಾಹ್ನ ಅಂದರೆ ಬಿರಿಯಾನಿ ಉಂಟಲ್ಲ, ಹಾಗೆ ಬೇಡ ಅಂತ ಈಗಲೇ ಕುಡಿಯುವುದು.
ಗ್ಯಾಸ್ಟ್ರಿಕ್.
ಹ್ಞೂ.
ಮಜ್ಜಿಗೆಯಲ್ಲಿ ಗ್ಯಾಸ್ಟ್ರಿಕ್ ಆಗುದಿಲ್ಲ ಅಲ್ಲ?
ಇಲ್ಲ.
ಇಲ್ಲಪ್ಪ.
ಏಂಬಿ ಏಂಬಿ.
ಮಜ್ಜಿಗೆಯಲ್ಲಿ ಜೀರ್ಣ ಆಗ್ತದಲ್ಲ. ನಿಮಗೆ ಮಜ್ಜಿಗೆ ಬೇಕಾದರೆ ಸೋನಿ ಆಂಟಿಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ಮಜ್ಜಿಗೆ ಮಾಡಿ ಕೊಡ್ತಾರೆ.
ಹಾಂ,
ನಾನೆಲ್ಲ ಮಾಡಿದ್ದು ಮಜ್ಜಿಗೆ, ಅವ್ರು ಮಾಡಿದ್ದು.
ಹಾಂ. ಹಾಂ.
ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಬೇಕು.
ಇದು ಮಜ್ಜಿಗೆ ಮಾಡ್ಲಿಕ್ಕೆ ಬರ್ತದಾ?
ಇಲ್ಲ.
ಬರ್ತದೆ ಅಂತ ಹೇಳು.
ಹ್ಞೂ, ಬರುತ್ತೆ.
ಏನೆಲ್ಲ ಹಾಕುದು?
ಮೊಸರು ಹಾಕ್ಬೇಕು, ನೀರು ಹಾಕ್ಬೇಕು.
ಇಲ್ಲ, ಮಾ ಹಾಕಬೇಕು, ಜಿ ಹಾಕಬೇಕು ಹಾಗೂ ಕೆ ಹಾಕಬೇಕು.
ಇರಿ,
ರಾವರ ಕಾಲ ಮುಂಟ ಪುಳೇರ ಕೊಯ್ಲೆ.
ಹಾಂ, ಹೇಳು.
ಹೇಳು, ಏನೇನು ಹಾಕ್ಬೇಕು ಹೇಳ್ಬೇಕು ಪಟ ಪಟ.
Fast fast fast.
ಮೊಸರು ಹಾಕ್ಬೇಕು, ನೀರು ಹಾಕ್ಬೇಕು, ಪುದೀನ ಸೊಪ್ಪು ಹಾಕ್ಬೇಕು, ಉಪ್ಪು.
ಉಪ್ಪು,
ಅವನೆಲ್ಲಿ? ಹಾಂ,
ಅವನಿಗೆ ಗೊತ್ತಿಲ್ಲ ಇಷ್ಟು.
ಶುಂಠಿ ಕಾಯಿ ಮೆಣಸು, ಶುಂಠಿ ಕಾಯಿ ಮೆಣಸು.
ಅಷ್ಟಲ್ಲ. ಅಲ್ಲ, ಮಾ ಹಾಗೂ ಜಿ ಹಾಗೂ ಕೆ ಆಗಬೇಕು. ಬಿರಿಯಾನಿ ಸಿಂಪಲ್ ಅಲ್ಲ ಮಾಡಲಿಕ್ಕೆ?
ಹ್ಞೂ,
ನಿಮಗೆ ಯಾವ್ದು ಇಷ್ಟ ಮಾಡಲಿಕ್ಕೆ, ಬಿರಿಯಾನಿಯಾ ನಾರ್ಮಲ್ ರೈಸಾ?
ಬಿರಿಯಾನಿನೇ.
ಹ್ಞೂ.
ಹ್ಞೂ,
ನಿಮಗೆ ಒಂದು ನಿಮಿಷ, ನಿಮಗೆ ಎಂತ ಬೇಗ ಮಾಡಲಿಕ್ಕಿದ್ರೆ?
ಬೇಗ ಮಾಡಲಿಕ್ಕೆ.
ಅಂದರೆ ನೀವು ಬೆಳಿಗ್ಗೆ ಎದ್ದೇಳಿದ್ದು, ಹೊರಗೆ ಹೋಗಿ ಬಂದ್ರಿ, ಈಗ ಮಧ್ಯಾಹ್ನಕ್ಕೆ ಊಟ ಮಾಡ್ಲಿಕ್ಕೆ ಉಂಟು.
ಹ್ಞೂ ಹ್ಞೂ, ಚಿತ್ರಾನ್ನ, ಲೆಮನ್ ರೈಸ್ ಬೇಗ ಆಗುತ್ತೆ.
Lemon rice. ಬೆಳಿಗ್ಗೆ ಎದ್ದಿದ್ದು, ಹೊರಗೆ ಹೋಗಿ ಬಂದಿದ್ದು, ಈಗ ಮಧ್ಯಾಹ್ನಕ್ಕೆ ಊಟ ಮಾಡ್ಲಿಕ್ಕೆ ಉಂಟು, ಏನು ಮಾಡ್ತೀರಾ ಅರ್ಜೆಂಟಲ್ಲಿ?
ಎಲ್ಲ ಆಯ್ತು, ಅಷ್ಟು ಆಯ್ತಾ? ಇದು ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೀನಿ,
ಅರ್ಜೆಂಟಲ್ಲಿ ಎಂತ ಮಾಡುವುದು?
ಹಾಂ, ಅವರು ಲೆಮನ್ ರೈಸ್ ಮಾಡ್ತಾರಂತೆ, ನೀವು
ನನಗೆ ಅದೆಲ್ಲ ಗೊತ್ತಿಲ್ಲ.
ನೀವೆಂತ ಮಾಡ್ತೀರಾ?
ನಾನು ಅನ್ನ ಮತ್ತು ಸಾಂಬಾರು ಎಂತಾದ್ರು ಇಲ್ಲ ಪಲ್ಯ. ನನ್ನದು ಅರ್ಜೆಂಟಿಗೆ ಅಷ್ಟೇ, ಇಲ್ಲಾಂದ್ರೆ ಉಪ್ಪಿನಕಾಯಿ.
ಪುದೀನ ಹಾಕ್ತಿದ್ದೀನಿ.
ನೋಡಬೇಕು, ಇನ್ನು ಕಲಿಬೇಕು.
ನಾನು ಕಲಿಸ್ಬೇಕಾ?
ನೀನು ಕಲಿಸೋದು ಬೇಡ.
ನನಗೆ ಗೊತ್ತುಂಟು ಅಡುಗೆ ಮಾಡಲಿಕ್ಕೆ. ಹ್ಞೂ, ಒಳ್ಳೆ ಉಂಟು, ಒಳ್ಳೆ ಉಂಟು.
ಕ್ಲಾರೋನ್ನ ಬೆಕ್ಕು ಬಿಟ್ಟ.
ಚಿಕನ್ ಹಾಕಿದ್ದೀನಿ, ಮತ್ತು ಖಾರದ ಪುಡಿ.
ಹ್ಞೂ, ಎಂತ ಮಾಡಬೇಕು?
ಕಾಲ ಬಿಡ ಹಾಕ್ತಾ.
ಹ್ಞೂ, ಈಗ ಮೊಸರು.
ಖಾರದ ಪುಡಿ ಹಾಕಿದೆ. ಇವಾಗ ಸ್ವಲ್ಪ ಮೊಸರು ಹಾಕ್ತೀನಿ.
ಚೂರು ಹಂಗೆ. ಇಗ್ಗೆ ಇಗ್ಗೆ.
ಇನ್ನೆಷ್ಟು? ಇನ್ನು ರೈಸ್ ಮಾತ್ರ ಅಲ್ಲ?
ಹ್ಞೂ, ಇದು ಸ್ವಲ್ಪ ಬೇಯಕ್ಕೆ ಬಿಟ್ಬಿಟ್ಟು ಆಮೇಲೆ ರೈಸ್ ಹಾಕೋದು.
ವಾಶ್ರೂಮ್ ಅಂತ ಸೈಡ್.
ಹ್ಞೂ,
ಲೈಕ್ ನಾ काय रे?
ಹೇಳಿ ಆಂಟಿ, ಬಿರಿಯಾನಿ ರೆಡಿ ಆಯ್ತಂತ.
ರೆಡಿ ಇದೆ ಸ್ವಲ್ಪ.
ಬ್ಯಾಂಗ್ಳೂರ್ ಸ್ಟೈಲ್ ಬಿರಿಯಾನಿ ಆಯ್ತಾ?
ಎಸ್.
ಇದು ಬಾ, ಊಟ ಮಾಡು ಬಾ.
ಎಸ್, ಇಲ್ಲಿ ಬರಬೇಕು.
ಅವ್ನಿಗೆ ಅವಾಗಿಂದ ಹೊಟ್ಟೆ ಹಸಿವು.
ಹ್ಞೂ, ಹೇಗೆ ಉಂಟಿತ್ತು?
ಚೆನ್ನಾಗಿದೆ.
ಚೆನ್ನಾಗುಂಟಾ?
ಓಕೆ, ಬಿರಿಯಾನಿ ರೆಡಿಯಾಗಿದೆ. ಇವಾಗ ಗಟ್ಟಿ ಊಟ ಮಾಡೋದು. ಊಟ ಮಾಡಿ ಮತ್ತು ಹೊರಡಲಿಕ್ಕೂ ಉಂಟು, ಚರ್ಚಿಗೆ ಹೋಗ್ಲಿಕ್ಕೆ ಉಂಟಲ್ಲ. ಸ್ವಲ್ಪ ಚೆನ್ನಾಗಿದೆ ಬಿರಿಯಾನಿ, ಚೆನ್ನಾಗಿ ಕಾಣ್ತಾ ಉಂಟು. ಚೆನ್ನಾಗಿದೆ, ಚೆನ್ನಾಗಿದೆ ಸೋನಿಯವರೇ, ಸರಿ ಇದೆ.
ಉಪ್ಪು ಖಾರ ಎಲ್ಲ
ಚೆನ್ನಾಗಿದೆ.
ಹೋದ್ರೆ ಅಲ್ಲೇ ಕೂತ್ರೆ ಅಲ್ಲೇ ಬರುತ್ತಾ ಬಿರಿಯಾನಿ?
Thank you ಸೋನಿಯವರೇ.
ಇದೆಂತ ಎಲ್ಲ ಬಿರಿಯಾನಿ ಇಲ್ಲೇ ಉಂಟು?
ನೀನು ತಿನ್ನುದಿಲ್ಲ, ಅದಕ್ಕೆ ನಾನು ತಿಂತೇನೆ.
ಹಾಂ.
ಓಕೆ, ಇದರ ನೆಕ್ಸ್ಟ್ ಪಾರ್ಟ್ ನಾವು ನ್ಯೂ ಇಯರಿಗೆ ಹೊರಡೋದು. ಹಾಗಾಗಿ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ನ್ಯೂ ಇಯರಿಗೆ ನಾವು ಏನೆಲ್ಲ ಗಮ್ಮತ್ತು ಮಾಡಿದ್ವಿ, ಏನಾಯಿತು ಎಲ್ಲವನ್ನೂ ನೋಡಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.